Agni, forever on fire.
S ನೋಡಿ, ಈ ಕೇಸ್ನಲ್ಲಿ ಎಲ್ಲಾ ರೀತಿಯಾದಂಥ ಸಾಕ್ಷಿಗಳನ್ನ ಪೊಲೀಸರು ವಶಕ್ಕೆ ಪಡ್ಕೊಳ್ತಾರೆ. darshan ಅವರ ಸ್ಟೇಟ್ಮೆಂಟ್ ಅಲ್ಲೂ ನಾನು ಶೂಸ್ ಹಾಕಿದ್ದೆ, ಆ ಕಾಲಲ್ಲಿ ಜಾರ್ಸ್ ಒದ್ದೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಪವನ್ ಕೂಡ ಅಣ್ಣ ಹೊಡೆದ್ರು ಒದ್ರು ಅಂತ ಹೇಳಿದ್ದಾರೆ. ಹಾಗೇನೆ pavitrgowda statement ಅಲ್ಲೂ ಕೂಡ darshan ಒದ್ರು ಅಂತಿದೆ. ಹೀಗೆ ಹೇಳಿದ ಮೇಲೆ ಸಾಕ್ಷಿ ಬೇಕಾಗತ್ತಲ್ವಾ? ಅವತ್ತು ಯಾವ ಶೂಸ್ ಧರಿಸಿದ್ರಿ, ಅವತ್ತು ನೀವು ಯಾವ ಬಟ್ಟೆ ಹಾಕಿದ್ರಿ, ಅದು ಎಲ್ಲಿದೆ ಅಂತ darshan ನ ಕೇಳಿದಾಗ darshan ಅವರ ಸ್ಟೇಟ್ಮೆಂಟ್ ಅಲ್ಲೂ ಕೂಡ ನಾನು ಅವತ್ತು ಧರಿಸಿದಂಥ ಬಟ್ಟೆ ನನ್ನ ಮನೆಯಲ್ಲಿ ಇದೆ ಅನ್ನೋದನ್ನು ಹೇಳಿದ್ರು. ಸೊ ಹಾಗಾಗಿ ಅದನ್ನ ವಶಕ್ಕೆ ಪಡ್ಕೊಳ್ಳೋದಕ್ಕೆ ಅಂತ vijayalakshmi ಅವ್ರ ನಿವಾಸಕ್ಕೆ ಹೋಗಲಾಗಿತ್ತು ಪೊಲೀಸರು. ಆವತ್ತು vijayalakshmi ಏನ್ ಮಾಡಿದ್ರು, ಪೊಲೀಸರು ಏನ್ ಕೇಳಿದ್ರು, ಆ ಶೂಸ್ ಅವ್ರ ಮನೆಗೆ ಹೆಂಗ್ ಬಂತು, ಆ ಶೂಸ್ ಬಂದ ಸಂದರ್ಭದಲ್ಲಿ ಅವ್ರಿಗೇನು ಮಾತಾಡಿದ್ರು, ಅವತ್ತಿನ ಬೆಳವಣಿಗೆ ಏನಾಯ್ತು ಅನ್ನೋದ್ರ ಬಗ್ಗೆ vijayalakshmi ಮಾತನಾಡಿದ್ದಾರೆ. ಅಂದ್ರೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟ್ ಅನ್ನ ನೋಡೋದಾದ್ರೆ ದಿನಾಂಕ 14/6/2024ರಂದು ಸಂಜೆ 6 ಗಂಟೆ ಸುಮಾರಿಗೆ ನಾನು ಮನೆಯಲ್ಲಿರುವಾಗ darshan ಅವರ ಕಾಸ್ಟ್ಯೂಮ್ ಮ್ಯಾನ್ ರಾಜು ಅವರು ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ darshan ತಂಗಿದ್ದ ರೂಮ್ನಿಂದ darshan ಅವ್ರಿಗೆ ಸೇರಿದ ವಸ್ತುಗಳನ್ನ ನಮ್ಮ ಮನೆಗೆ ತಂದು ನೀಡ್ತಾರೆ. ಆ ಬಳಿಕ ಅದೇ ದಿನ ಮಧ್ಯರಾತ್ರಿ ಸುಮಾರು 12:30ಕ್ಕೆ ಪೊಲೀಸರು darshan ಅವರೊಂದಿಗೆ ಪ್ರಕರಣದ ತನಿಖೆಯ ಸಲುವಾಗಿ darshan ಅವರನ್ನ 8/6/24ರಂದು ಧರಿಸಿದ ಶೂಗಳನ್ನ ವಶಕ್ಕೆ ಪಡೆದುಕೊಳ್ಳೋಕೆ ಬರ್ತಾರೆ. darshan ಕರ್ಕೊಂಡೇ ಹೋಗಿರ್ತಾರೆ ಶೂಸ್ ತಗೊಬರಕ್ಕೆ. ಆ ಸಮಯದಲ್ಲಿ ಆ ವೇಳೆಯಲ್ಲಿ ನಾನು ನನ್ನ ಮಗ ವಿನೀಶ್ ಮನೇಲಿದ್ವಿ. ಆದ್ರೆ ವಿನೀಶ್ ಅಪ್ರಾಪ್ತ ಆಗಿರೋದ್ರಿಂದ ಈ ಪ್ರಕರಣದ ವಿಚಾರ ನನ್ನ ಮಗನಿಗೆ ಗೊತ್ತಾಗಬಾರ್ದು. ಚಿಕ್ಕ ಹುಡುಗ, ಅಪ್ಪನ ಹಿಂಗೆ ಅರೆಸ್ಟ್ ಮಾಡಿದ್ದಾರೆ, ಯಾವುದೋ ಕೇಸಲ್ಲಿ ಕರ್ಕೊಂಡು ಬಂದಿದ್ದಾರೆ, ಏನೇನೋ ಆಗಿದೆ. ಯಾವುದೇ ಮಕ್ಕಳಿಗಾದ್ರೂ ಒಬ್ಬ ಸ್ಟಾರ್ ಅಪ್ಪ ಪೊಲೀಸರು ಆತನನ್ನು ಕರ್ಕೊಂಡು ಬರ್ತಾರೆ ಅಂದ್ರೆ ಆ ಮಕ್ಳಿಗೆ ತೀರಾ ಆಘಾತ ಆಗತ್ತೆ. ಸೊ vijayalakshmi ಅವರು ಇಲ್ಲಿ ಮಗನ ಬಗ್ಗೆ ಯೋಚನೆ ಮಾಡಿದ್ದಾರೆ, ಇನ್ನು ಅಪ್ರಾಪ್ತ, ಅವನಿಗೆ ಈ ವಿಷಯ ಗೊತ್ತಾಗಬಾರ್ದು ಅಂತ ಹೇಳಿ ನೀವು ಇಲ್ಲೇ ಇರಿ ಅಂತ ಹೇಳಿದ್ರಂತೆ. ಕೆಳಗಡೆನೆ darshan ಅವರು ಧರಿಸಿದ್ದ ಸುಮಾರು 3 ಜೊತೆಯ ಶೂಗಳು, 3 ದಿನದಿಂದ ಯಾವ್ಯಾವ ಶೂಸ್ ಧರಿಸಿದ್ರೋ ಆ 3 ಜೊತೆಯ ಶೂಗಳನ್ನ ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಆಫೀಸ್ ಬಳಿ ಬಂದು ನಾನು ಪೊಲೀಸರಿಗೆ ಹಾಜರುಪಡಿಸಿರ್ತೀನಿ. ಅದರ ಫೋಟೋವನ್ನು ಕೂಡ ಹಾಕಲಾಗಿದೆ, ನೀವು ಅದನ್ನು ಗಮನಿಸ್ತಾ ಇದ್ದೀರಾ, ಅದೇ ಫೋಟೋ. ಆ 3 ಜೊತೆ ಶೂಗಳ ಪೈಕಿ ನೀಲಿ ಬಣ್ಣದ ಶೂಗಳನ್ನ 8/6/24ರಂದು ಕೃತ್ಯ ನಡೆದ ದಿನ ತಾನು ಧರಿಸಿರುವುದಾಗಿ ಗುರುತಿಸಿ ಪೊಲೀಸರಿಗೆ darshan ನೇ ಎತ್ಕೊಡ್ತಾರೆ. ಅವತ್ತು renukaswamy ಕೊಲೆ ಆಯ್ತಲ್ಲ, ಅವತ್ತು ನಾನು ಇದೇ ಶೂಸ್ ಹಾಕಿದ್ದಿದ್ದು ಅಂತ ಆ ಶೂಸನ್ನ ಪೊಲೀಸರಿಗೆ darshan ಅವರು ತೆಗೆದುಕೊಡ್ತಾರೆ. 3 ಶೂ vijayalakshmi ಅವ್ರು ತಂದು ಕೊಡ್ತಾರೆ. ಅದ್ರಲ್ಲಿ ಇದೇ ಸರ್ ನಾನು ಅವತ್ತು ಹಾಕೊಂಡಿದ್ದು ಅಂತ ಹೇಳ್ತಾರೆ, ಅದನ್ನು ತಂದು ಕೊಡ್ತಾರೆ. ಅದನ್ನ FSL ಕಳಿಸ್ತಾರೆ. ಅಲ್ಲಿ ಪಟ್ಟಣಗೆರೆ ಶೆಡ್ನ ಮಣ್ಣಿನ ಕಣಗಳು ಸಿಕ್ಕಿದೆ ಅನ್ನೋದು ಇಲ್ಲಿರೋದು. ಸಂತೋಷ್, ನಾವು ಒಂದು ತನಿಖೆ ಹೇಗೆ ಸಾಗುತ್ತೆ ಅನ್ನೋದನ್ನ ಕೆಲವು ಸಿನಿಮಾಗಳನ್ನು ನೋಡಿ ತಿಳ್ಕೊಂಡಿರ್ತೀವಿ. ಇನ್ ಡೆಪ್ತ್ ಆಗಿ ಈ ಥರ ಎಲ್ಲ ಗೊತ್ತಿರಲ್ಲ. ತುಂಬಾ ಜನ ಅಭಿಮಾನಿಗಳ ಪ್ರಶ್ನೆ, ಅಲ್ಲಿ ಬಾಸ್ ಹೋಗಿದ್ರು ಅಂತ ಏನ್ ಗ್ಯಾರಂಟಿ, ಅಲ್ಲಿ ಏನ್ ಸಾಕ್ಷಿ ಇದೆ, ಎಷ್ಟು ಸಾಕ್ಷಿಗಳು, ಚಿಕ್ಕ ಚಿಕ್ಕ ವಿಚಾರವೂ ಕೂಡ ಇಲ್ಲಿ ಹೆಂಗ್ ಮುಳುವಾಗಿದೆ ಅಂತ. ಮತ್ತು vijayalakshmi ಅವರೇ ತಮ್ಮ ಕೈಯಾರೆ ಆ ಶೂಸ್ಗಳನ್ನು ತಂದು ಕೆಳಗೆ ಕೊಟ್ಟಿರೋದು ಮಗನಿಗೆ ಈ ವಿಚಾರ ಗೊತ್ತಾಗಬಾರ್ದು ಅಂತ. ಎಷ್ಟು ಆ ಮಹಿಳೆ ಗಂಡನನ್ನೂ ಉಳಿಸ್ಕೊಳ್ಬೇಕು, ಗಂಡನ ಗೌರವವನ್ನೂ ಕಾಪಾಡಬೇಕು, ಮಗನಿಗೂ ಏನು ಗೊತ್ತಾಗಬಾರ್ದು, ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ಅಂತ.
ಈ ಸಂಸಾರದ ಜವಾಬ್ದಾರಿಯನ್ನು ಯಾಕೆ ಒಂದು ಮನೆಯಲ್ಲಿ ಗೃಹಿಣಿಯಾಗಿ ಮಹಿಳೆ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತಾಳೆ ಅನ್ನೋದನ್ನ ಹಿಂದಿನಿಂದನೂ ಕೂಡ ನಾವು ನೋಡಿದ್ವಿ. ಸಾಕಷ್ಟು ಜನರಿಂದ ಒಂದು ಮನೆ ಉದ್ಧಾರ ಆಗಲಿಕ್ಕೆ ಹಾಳಾಗಲಿಕ್ಕೆ ಹೆಣ್ಣೆ ಕಾರಣ ಅನ್ನೋದು ನಾವು ನೋಡಿರುವಂಥದ್ದು. ಸೊ ಇಲ್ಲೂ ಕೂಡ ಅಷ್ಟೇ ಆಗುತ್ತೆ. ಅಂದರೆ ಯಾವಾಗ ಇಡೀ ಪ್ರಕರಣ ಆಗುತ್ತೆ, ಹತ್ಯೆಯನ್ನು ಮಾಡ್ತಾರೆ, ಇದೆಲ್ಲ ಆದಮೇಲೆ ವಿಚಾರಗಳು ಗೊತ್ತಾಗುತ್ತೆ. ಒಂದಿಷ್ಟು ಹಣಕಾಸನ್ನು ಕೊಟ್ಟು ಇವರು ಈತ ಏನು ಮನೆಯಲ್ಲಿ ಪೂಜೆಯನ್ನು ಮುಗಿಸ್ಕೊತಾನೆ, ಎಲ್ಲೂ ಕೂಡ ತನ್ನ ಹೆಂಡತಿಗೆ ಇದ್ರ ಬಗ್ಗೆ ಹೇಳ್ಬೋದಿತ್ತು, ಇಲ್ಲ ಡಿಸ್ಕಸ್ ಮಾಡ್ಬೋದಿತ್ತು, ಈ ರೀತಿ ಆಗ್ಬೋದು, ಪೊಲೀಸರು ಬರ್ಬೋದು, ಈಗ ಆಗ್ಬಿಟ್ಟಿದೆ ಅಂತ. ಸೊ ಒಂದು ವೇಳೆ ಹಿಂಗಾಗಿದೆ ಅಂದರೆ vijayalakshmi ಸಹಿಸ್ಕೊಳ್ತಿದ್ರೋ ಏನೋ, ಯಾಕಾಗಿದೆ ಅಂತ ಪ್ರಶ್ನೆ ಬಂದಾಗ ಪವಿತ್ರ ಗೌಡಗೋಸ್ಕರ ಆಗಿದೆ ಅಂತ ಹೇಳಿದಾಗ ನಿಜಕ್ಕೂ ಮನೆಯಲ್ಲಿ ಅದು ದೊಡ್ಡ ಮಟ್ಟದಲ್ಲಿ ಜಗಳ ಆಗುತ್ತೆ, ಆಗ್ಬೋದು ಅನ್ನೋ ಕಾರಣಕ್ಕಾಗಿ darshan ಅದನ್ನು ಕೂಡ ಮುಚ್ಚಿಟ್ಟಿದ್ರು ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇದೆಲ್ಲವೂ ಆದಮೇಲೆ ಇವರು ಯಾವಾಗ ಮೈಸೂರಿಗೆ ಹೋಗ್ತಾರೆ, ಇತ್ತ ಪೊಲೀಸರು ಯಾವಾಗ ತಮ್ಮ ಪ್ರಕರಣದ ತನಿಖೆಯನ್ನು ಶುರು ಮಾಡ್ತಾರೆ. ಸೊ ಆ ಪ್ರಕರಣದ ತನಿಖೆ ಶುರು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಹೊರಬರುತ್ತೆ. darshan ಮೈಸೂರಿನಲ್ಲಿ ಹೋಗಿ ಆರಾಮಾಗಿ ಶೂಟಿಂಗ್ ಮಾಡ್ತೀನಿ ಅಂತ ಹೋಗಿ ಅವರು ಏನು ಹೋಟೆಲ್ನಲ್ಲಿ ಇರ್ತಾರೆ, ಅಲ್ಲೋಗಿ ಪೊಲೀಸರು ಅವ್ರನ್ನ ಕರ್ಕೊಂಬರುವಂಥದ್ದು, ಬನ್ನಿ ಹತ್ತಿ ಜೀಪನ್ನು ಮೈಸೂರು ಪ್ರಕರಣ ಸಂಬಂಧ ನೀವು ಹೋಗಬೇಕು, ಇಂತಿಂಥ ಪ್ರಕರಣ ನಿಮ್ಮ ಮೇಲಿಂಥ ಆರೋಪ ಇದೆ ಅಂತ ಹೇಳಿ ಕರ್ಕೊಂಬರ್ತಾರೆ.
ಹ್ಮ್ ಹ್ಮ್
ಸೊ ಅಷ್ಟರೊಳಗಾಗಲೇ ಇಲ್ಲಿ ಡಿ ಬಾಸ್ ಹೇಳಿದ್ರು ಮಾಡಿದ್ವಿ ಅಂತ ಇವರೆಲ್ಲ ರಾತ್ರಿ ಎಲ್ಲ ಪೊಲೀಸವ್ರ ಮುಂದೆ ಹೇಳಿರ್ತಾರಲ್ಲ, ಪೊಲೀಸರಿಗೂ ಆ್ಯಕ್ಚುಲಿ ಗೊತ್ತಾಗಿಲ್ಲ.
ಹ್ಮ್
ಡಿ ಬಾಸ್ ಡಿ ಬಾಸ್ ಅಂದರೆ ಯಾರೋ ಬಂದು darshan ಹೆಸರು ಹೇಳ್ತಾರೆ, ನಾವೆಂಗೆ ನಂಗೆ ಬಿಡೋಣ, darshan ಹಾಕಿ ಇವ್ರನ್ನ ಕರ್ಕೊಂಬರ್ತಾರೆ, ದರ್ಶನ್ಗೂ ಇವ್ರಿಗೇನು ಸಂಪರ್ಕ ಇರುತ್ತೆ ಅನ್ನೋದು ಪೊಲೀಸರಿಗೂ ಆರಂಭದಲ್ಲಿ ಅನುಮಾನ ಇರುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಆದರೆ ಯಾವಾಗ ಅವರು ಚಾಟ್ ತೋರಿಸ್ತಾರೆ, ಫೋನ್ ನಂಬರ್ ತೋರಿಸ್ತಾರೆ, ಮಾತಾಡೋದನ್ನ ತೋರಿಸ್ತಾರೆ, ಆಗ ಅವ್ರಿಗೂ ಕೂಡ ಅನುಮಾನ ಬಂದು ಹೋಗಿ ಎಲ್ಲವನ್ನೂ ಪರಿಶೀಲನೆ ಮಾಡಿದಾಗ CC camera footage ಇರ್ಬೋದು, ಫೋಟೋಸ್ಗಳಿರ್ಬೋದು, ಎಲ್ಲವನ್ನೂ ನೋಡಿದಾಗ ಇಡೀ ಪ್ರಕರಣದಲ್ಲಿ darshan ಭಾಗಿಯಾಗಿರೋದು ಗೊತ್ತಾಗುತ್ತೆ.
ಹ್ಮ್
ನಂತರ ಆತನ್ನ ಕರ್ಕೊಂಬರ್ತಾರೆ. ಕರ್ಕೊಂಬಂದ ಮೇಲೆ ಅಂದರೆ ಎಲ್ಲೇ ಹೋದ್ರೂ ನಾವು ಸಾಕ್ಷಿಗಳನ್ನ ಬಿಟ್ಟೋಗಿರ್ತಾರೆ ಅಂತೀವಲ್ಲ, ಹಾಗೆ darshan ಮನೆಯಿಂದ ಹೋಗ್ಬೇಕಾದ್ರೆ 3 ಲಕ್ಷ ಕ್ಯಾಶ್ ತೊಗೊಂಡು ಹೋಗಿರ್ತಾರೆ.
ಹ್ಮ್
ಸೊ ಅದ್ರ ಜೊತೆಗೆ ಈತ ಇಲ್ಲಿ ಹಾಕಿದಂಥ ಶೂ, ಕಾಸ್ಟ್ಯೂಮು, ಬಟ್ಟೆಗಳೇನಿತ್ತು ಹಲ್ಲೆ ಮಾಡಲಿಕ್ಕೆ renukaswamy ನ ಇದು ಮಾಡಿದಂಥ ಸಂದರ್ಭದಲ್ಲಿ, ಸೊ ಆ ಬಟ್ಟೆಗಳನ್ನು ಹಿಂದಿನ ಮರುದಿನ ಇನ್ಸಿಡೆಂಟ್ ಆದಮೇಲೆ ಆ ಹೋಮಕ್ಕೆ ಪೂಜೆಗೆ ಅಂತ ಹೋದಾಗ vijayalakshmi ಅವರ ಮನೆಯಲ್ಲೇ ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಸೊ ಈತ ಮೈಸೂರಿನಲ್ಲೇ ಬಿಟ್ಟಿದ್ದಂಥ ಹಣ, ಬಟ್ಟೆಗಳು ಮತ್ತು ಶೂಗಳು, ಅದನ್ನು ಇವರ ಕಾಸ್ಟ್ಯೂಮ್ ಬಾಯ್ ಏನಿರ್ತಾನೆ, ರಾಜು ಅಂತ ಏನಿರ್ತಾನೆ ಈ ಹುಡುಗ, ಇವ್ರನ್ನ ಕರ್ಕೊಂಡು ಹೋದ್ಮೇಲೆ ಅವ್ನು ಏನು ಮಾಡಬೇಕು, ಎಲ್ಲಿಡಬೇಕು, ಅವ್ನು ಇಟ್ಕೊಳ್ಳೋಕ್ಕಾಗಲ್ಲ.
ರಾಜು. ಹ್ಮ್
ಮತ್ತು ಅದ್ರಲ್ಲಿ ದುಡ್ಡು ಬೇರೆ ಇತ್ತು 3 ಲಕ್ಷ, ಸೀದಾ ತೊಗೊಂಬಂದು ಅವರ ಪತ್ನಿ ಕೈಗೆ, vijayalakshmi ಕೈಗೆ ಕೊಡ್ತಾನೆ.
ಹ್ಮ್ ಹ್ಮ್
ಹಿಂಗಾಗಿದೆ ಯಾಕೆ, ಇಲ್ಲಿ ಬಂದಿದ್ರು, ಇಲ್ಲಿ ಬಿಟ್ಟು ಹೋಗಿದ್ರು, ಈ ಥರ ಹಿಂಗಿದೆ ಅಂತೇಳಿ. ಸೊ ಅವೆಲ್ಲವೂ ಕೂಡ vijayalakshmi ಮನೆಯಲ್ಲಿರ್ತಾರೆ.
ಹ್ಮ್
darshan ವಿಚಾರಣೆ ಸಂದರ್ಭದಲ್ಲಿ ಹೇಳ್ತಾರೆ, ಸೊ ಭೌತಿಕ ಸಾಕ್ಷಿಗಳನ್ನು ನಾಶ ಮಾಡಲಿಕ್ಕೆ ನಾನು ಒಂದಿಷ್ಟು ಹಣವನ್ನು ಜೊತೆಲಿ ಇಟ್ಕೊಂಡು ಹೋಗಿದ್ದೆ, ಆ ಹಣ ಇಂಥ ಕಡೆ ಇತ್ತು, ಅದನ್ನು ನನ್ನ ಕಾಸ್ಟ್ಯೂಮ್ ಬಾಯಿ ಈ ರೀತಿಯಾಗಿ vijayalakshmi ಕೊಟ್ಟಿದ್ದಾನೆ ಅಂತೇಳಿ ಹೇಳಿಕೆಯನ್ನು ಕೊಡುವಂಥದ್ದು.
ನಾಶ ಮಾಡೋದಕ್ಕೆ. ಹ್ಮ್
ಸೊ ಆ ಸಂದರ್ಭದಲ್ಲಿ ಐಡಿಯಲ್ ಹೋಮ್ ಏನು ಅಪಾರ್ಟ್ಮೆಂಟ್ ಇದೆ, ಅಲ್ಲಿಗೆ ಪೊಲೀಸರು ಹೋಗ್ತಾರೆ. ಅಲ್ಲಿ vijayalakshmi ಒಂದು ರಿಕ್ವೆಸ್ಟನ್ನು ಮಾಡ್ಕೊಳ್ತಾರೆ, ಸೊ ನನ್ನ ಮಗ ಅಪ್ರಾಪ್ತ ಇದ್ದಾನೆ, ನಾವೆಲ್ಲೂ ಕೂಡ ಅವ್ರನ್ನ ಹೆಸರು ಬಳಸೋದು ನಾವು ಬೇಡ ಅನಿಸುತ್ತೆ, ಸೊ ಈ ಕಾರಣಕ್ಕಾಗಿ ಮನೆಯ ಒಳಗಡೆ ಬರೋದು ಬೇಡ, ಅವನಿಗೆ ಇದರಿಂದ ಆಘಾತ ಆಗ್ಬೋದು, ಅವನ ಮೇಲೆ ಪರಿಣಾಮವನ್ನು ಬೀರ್ಬೋದು, ದಯವಿಟ್ಟು ನೀವು ಏನು ಬೇಕು ಹೇಳಿ ನಾನು ತಂದು ಕೊಡ್ತೀನಿ ಅಂತೇಳಿ ಕೇಳ್ತಾರೆ.
ಹ್ಮ್ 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 ಹ್ಮ್
ಇಂತಿಂಥ ವಸ್ತುಗಳು ನಿಮ್ಮ ಮನೆಯಲ್ಲಿ ಇದೆಯಾ ಅಂತ darshan ಹೇಳ್ತಾರೆ, ಇಂಥ ಕಡೆ ಇದೆ ತಗೊಂಬನ್ನಿ ಅಂತ. ಸೊ ಅದನ್ನು ತಂದು ಏನು ಅಪಾರ್ಟ್ಮೆಂಟ್ನ ಆರಂಭದಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳು ಒಂದು ಶೆಡ್ ರೂಮನ್ನು ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಸೊ ಆ ರೂಮ್ಗೆ ತಂದು ಶೂಗಳು ಕೊಡುವಂಥದ್ದು ಮತ್ತು ಅದ್ರ ಜೊತೆಗೆ ಇದನ್ನು ಕೂಡ ನಾವು ಫೋಟೋಸ್ಗಳನ್ನ ನೋಡ್ಬೋದು. ಆ ಚಾರ್ಜ್ ಶೀಟ್ನಲ್ಲೂ ಕೂಡ ಆ ಫೋಟೋಗಳನ್ನೆಲ್ಲ ಹಾಕಿರುವಂತಂದರೆ vijayalakshmi ಅವರು ಕೊಡ್ತಾ ಇರುವಂಥದ್ದು, ಅದನ್ನು ರಿಸೀವ್ ಮಾಡ್ಕೊಳ್ತಾ ಇರುವಂಥ ಫೋಟೋಸ್ಗಳೇನಿದೆ ಅವೆಲ್ಲವನ್ನು ಕೂಡ ಚಾರ್ಜ್ ಶೀಟ್ನಲ್ಲೂ ಕೂಡ ಹಾಕಿರುವಂಥದ್ದು.
ಹ್ಮ್
ಸೊ ಅಲ್ಲಿ ಅದು ಕೂಡ ಸಾಕ್ಷಿ ಆಗುತ್ತೆ ಇಲ್ಲಿ ಪ್ರಮುಖವಾಗಿ. ಅಂದರೆ ಯಾವ ಕಾರಣಕ್ಕಾಗಿ ಇವರು ಹಣವನ್ನು ತೆಗೆದುಕೊಂಡು ಹೋಗಿದ್ರು, ಭೌತಿಕ ಸಾಕ್ಷಿಗಳನ್ನು ನಾಶ ಮಾಡಬೇಕು ಅನ್ನೋದನ್ನ ಹೇಳ್ತಾರೆ.
ನಾಶ ಮಾಡೋದು.
ಪ್ರಮುಖ ಸಾಕ್ಷಿ ಸಿಗುವಂಥದ್ದು ಈತನಿಗೆ ಹಲ್ಲೆಯನ್ನು ಏನು ಮಾಡ್ತಾರೆ, renukaswamy ಗೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಈತ ಹಾಕಿದಂಥ ಡ್ರೆಸ್ಗಳೇನಿತ್ತು ಅವೆಲ್ಲವೂ ಕೂಡ ಅಲ್ಲೇ ಇರುತ್ತೆ.
ಹ್ಮ್ ಹಾಂ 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 ಹ್ಮ್
ಸೊ ಆ ಪ್ಯಾಂಟ್ ಏನಿರುತ್ತೆ, ಸೊ ಅವೆಲ್ಲವೂ ಅಲ್ಲಿರುತ್ತೆ, ಅದನ್ನು ತೊಗೊಂಬರ್ತಾರೆ. ಅದ್ರ ಮೇಲಿರುವಂಥ ರಕ್ತದ ಕಲೆಗಳು ಮತ್ತೊಂದು ಮಗದೊಂದು ಎಲ್ಲವೂ ಕೂಡ FSL ಕೊಟ್ಟರು. ಅದರಲ್ಲಿ ಅದು renukaswamy ದು ಅಂತಲೂ ಗೊತ್ತಾಯಿತು. ಸೊ ಅದು ಸೆಕೆಂಡ್ರಿ, ಅದು ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್.
ಹ್ಮ್ ಹ್ಮ್
ಅಂದರೆ ಇವರು ಎಲ್ಲೋ ಒಂದು ಕಡೆ ಹೆಂಡತಿಯಿಂದ ಮುಚ್ಚಿಟ್ಟು ನಾನು ಬಚಾವಾಗ್ಬೋದು ಅಂತ ಹೇಳಿ ಇವರು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಆಮೇಲೆ darshan ಇರ್ತಾ ಇದ್ದೆ ಸಾಮಾನ್ಯವಾಗಿ RR ನಗರದಲ್ಲಿರುವಂತಹ ಅವ್ರ ಮನೆ.
ಹ್ಮ್
ಸೊ ಇವರು ಐಡಿಯಲ್ ಇದರಲ್ಲಿ ಇವ್ರು ಫ್ಲ್ಯಾಟಲ್ಲಿ ಇರ್ತಾಯಿದ್ರು.
ಹ್ಮ್ ಫ್ಲ್ಯಾಟಲ್ಲಿ ಇರ್ತಿದ್ರು.
ಸೊ ಹಿಂಗಾಗಿ ಸೊ ಮೋಸ್ಟ್ಲಿ ಅಲ್ಲಿಗೆ ಹೋಗ್ಲಿಕ್ಕಿಲ್ಲ, ಗೊತ್ತಾಗ್ಲಿಕ್ಕಿಲ್ಲ ಅಂತಲೂ ಇವರು ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಅದು ಗೊತ್ತಾಯಿತು. ಆತನನ್ನು ಕೂಡ ಈ ಪ್ರಕರಣದಲ್ಲಿ ರಾಜು ಕಾಸ್ಟ್ಯೂಮ್ ಬಾಯ್ ಏನಿದ್ದಾನೆ ಆತನನ್ನು ಕೂಡ ಸಾಕ್ಷಿಯಾಗಿ ಪೊಲೀಸರು ಪರಿಗಣನೆ ಮಾಡಿಸಿರು.
ಹ್ಮ್ ಜೊತೆಯಲ್ಲಿ ಇಲ್ಲದೆ ಇರೋದು ಕೂಡ ಸಾಕಷ್ಟು ರೀತಿ ಸಮಸ್ಯೆ ಆಗಿದೆ ಅಂತ ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ vijayalakshmi ಜೊತೆಲೇ ಇದ್ದಿದ್ರೆ, ಅದೇ ಮನೇಲೇ ಇದ್ದಿದ್ರೆ ಇಷ್ಟೆಲ್ಲ ಮುಂದುವರಿಯಕ್ ಆಗ್ತಿರ್ಲಿಲ್ವಾ darshan ಅಂತ.
ಖಂಡಿತವಾಗಿ ಖಂಡಿತವಾಗಿ ಖಂಡಿತ. ಯಾಕೆಂದರೆ ಅದೇ ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾಗಾಗಿ vijayalakshmi ಎಲ್ಲ ಒಂದು ಕಡೆ ಈ darshan ಮತ್ತು ಪವಿತ್ರ ಗೌಡ ನಡುವೆ ಇದ್ದಂಥ ರಿಲೇಷನ್ಶಿಪ್ ಏನಿತ್ತು, ಲಿವಿಂಗ್ ರಿಲೇಷನ್ಶಿಪ್, ಅದಕ್ಕೆ vijayalakshmi ಅವರು ಅವಾಗ ಪ್ರಶ್ನೆನ ಮಾಡ್ತಿದ್ರು, ಇಲ್ಲ ಅದನ್ನು ಎಚ್ಚರಿಕೆಯನ್ನು ಕೊಡ್ತಾಯಿದ್ರು.
ಹ್ಮ್ ಹ್ಮ್
ಸೊ ಅದು ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ darshan ಅವ್ರಿಗೆ ಕಟ್ಟು ಹಾಕುವ ರೀತಿಯಲ್ಲಿ ಆಗ್ತಿತ್ತ ಏನೋ, ಯಾಕಂದರೆ ಹೆಂಡತಿ ಆದಳು ಅದನ್ನು ಮಾಡಲೇಬೇಕಾಗುತ್ತೆ, ಮಾಡ್ತಿದ್ರು. ಸೊ ಈ ಕಾರಣಕ್ಕಾಗಿ ಬೇರೆ ಇಟ್ಟಿದ್ರು ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ.
ಹ್ಮ್ ಹ್ಮ್
ಮತ್ತು darshan ಎಲ್ಲೂ ಕೂಡ ಯಾವುದೇ ವಿಚಾರವನ್ನು ಮಾಡಿದಾಗ pavitragowda ವಿಚಾರಗಳನ್ನು ಎಲ್ಲೂ ಕೂಡ darshan ಅವರು vijayalakshmi ಜೊತೆ ಚರ್ಚೆಯನ್ನು ಮಾಡ್ತಾ ಇರಲಿಲ್ಲ.
ಮಾಡ್ತಿರ್ಲಿಲ್ಲ.
ಅದು ಜಗಳ ಆಗಿತ್ತು. ಯಾವಾಗ ಇವರು ವಾರ್ಷಿಕೋತ್ಸವವನ್ನು ಫೆಬ್ರವರಿಯಲ್ಲಿ ಇವರೇನು ದುಬೈ ಕರ್ಕೊಂಡೋಗಿರ್ತಾರೆ, ಕರ್ಕೊಂಡೋಗಿ ಬಂದ ಮೇಲೂ ಕೂಡ ಫೆಬ್ರವರಿ, ಮಾರ್ಚ್, ಮೇ ಈ ಟೈಮಲ್ಲಿ ಕರ್ಕೊಂಡೋಗಿರ್ತಾರೆ ಮೇಯಲ್ಲಿ.
ಹ್ಮ್ ಮೇ ಹ್ಮ್
ಸೊ ಅದಾದ ನಂತರ ಇವರು ಜಗಳ ಆಡ್ಕೊಂಡಿದ್ರು ಕೂಡ ಅವರೆಲ್ಲೂ ಯಾರ ಜೊತೆ ಹೇಳಿಕೆಯನ್ನು ಹೇಳ್ಕೊಂಡಿರೋಲ್ಲ.
ಹ್ಮ್
ಆದರೆ ಇವರ ಫ್ರೆಂಡ್ ಸರ್ಕಲ್ಗೆ ಮೋಸ್ಟ್ಲಿ ಗೊತ್ತಿರುತ್ತೆ. ಅಂದರೆ ಈ ನಾಗರಾಜ್ ಇರ್ಬೋದು ಆರೋಪಿಗಳು, ಪವನ್ ಇರ್ಬೋದು, ಪ್ರದೂಷ್ ಇರ್ಬೋದು, ಇವ್ರದ್ದೇನು ಟೀಮ್ ಇತ್ತು, ಈ ಟೀಮಿಗೆ ಗೊತ್ತಿತ್ತು ಅನ್ನತ್ತೆ.
ಹ್ಮ್ ಹ್ಮ್
ಈ ಕಾರಣಕ್ಕೆ ಪ್ರತಿ ವಿಚಾರಗಳನ್ನು darshan ಮತ್ತು ಪವಿತ್ರ ನಡುವಿನ ಬ್ರಿಡ್ಜ್ ಆಗಿ ಇವ್ರುಗಳು ಕೆಲಸ ಮಾಡ್ತಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ನೀತಿ.
ಓಕೆ, ನೋಡಿ, vijayalakshmi ಅವರು ಕೊಟ್ಟಂಥ ಸ್ಟೇಟ್ಮೆಂಟ್ಗಳನ್ನು ಹೇಳ್ತಾ ಇದ್ವಿ. ಇದರಲ್ಲಿ 3 ಲಕ್ಷ ಹಣ ಅಲ್ಲಿ ಬ್ಯಾಗಲ್ಲಿ ಇಟ್ಟಿದ್ದೀನಿ, ಅದನ್ನು ತರಕ್ಕೆ ಹೇಳಿ ನಾನು ತರಿಸ್ಕೊಡ್ತೀನಿ ಅಂತ ಹೇಳಿದ್ದು. vijayalakshmi ಅವರು ಹೋಗ್ಬಿಟ್ಟು ಆ ಬ್ಯಾಗ್ನ ತರಿಸ್ಕೊಟ್ಟಿದ್ದು ಹೌದು, ಇದನ್ನೆಲ್ಲ ಇಲ್ಲಿತ್ತು, ಆ ಹಣವನ್ನು ತಂದು ಕೊಟ್ಟಿದ್ದೀವಿ ಅಂತ ಹೇಳಿದ್ದು, ಇದೆಲ್ಲವೂ ಕೂಡ ಇಡೀ ಸ್ಟೇಟ್ಮೆಂಟ್ ಕೊಟ್ಟಿರೋದು ನಾನೇ ಅನ್ನುವಂಥದ್ದು ಅವರ ಸ್ಟೇಟ್ಮೆಂಟ್. ಇಲ್ಲಿ ಸಹಿ ಕೂಡ ಇದೆ, ನೀವು ಗಮನಿಸ್ತಾ ಇರಬಹುದು. ಅಂದರೆ ಇಲ್ಲಿ ಓದಿ ನೋಡಿದ್ದೇನೆ, ಸರಿ ಇದೆ ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. vijayalakshmi ಅವರ ಈ ಇಲ್ಲಿವರೆಗೂ ನಾವು ಡಿಸ್ಕಸ್ ಏನು ಮಾಡೋದು, ನಿಮ್ಮ TV5ನಲ್ಲಿ ಏನು ಚರ್ಚೆಗಳಾಯಿತು, vijayalakshmi ಏನೇನು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಅನ್ನೋದು, ಇದು ನಾವು ಹೇಳಿರೋದು ಅಲ್ಲ, ಇದು vijayalakshmi ಅವರು ಕೊಟ್ಟಂಥ ಸ್ಟೇಟ್ಮೆಂಟ್. ವಿಜಯ್ darshan ಅನ್ನುವಂಥ ಸಹಿಯನ್ನು ಕೂಡ ಹಾಕಲಾಗಿದೆ. ಓದಿ ನೋಡಿದ್ದೇನೆ, ಸರಿ ಇದೆ ಅನ್ನೋದನ್ನು ಕೂಡ ಅವರು ಒಪ್ಕೊಂಡಿದ್ದಾರೆ. ಈ charge sheet ಏನಿದೆ, ಈ ಪ್ರತಿ ಏನಿದೆ, ಇದರಲ್ಲಿ vijayalakshmi ಅವರು ಹೀಗೆ ಹೇಳಿಕೆ ಕೊಟ್ಟಿದ್ದೇನಿತ್ತು, ಹೌದು pavitragowda message ಮಾಡ್ತಾ ಇದ್ರು, ನನಗೆ ಕಾಲ್ ಮಾಡಿ ಹೇಳಿದ್ರು, ನಿಮ್ಮ ಗಂಡನ ಹದ್ಬಸ್ತಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದರು, ಅದಾದಮೇಲೆ ನಾನು darshan ಗೆ ಹೇಳಿದ್ದೆ ಈ ಥರ ಎಲ್ಲ ಇರಬಾರ್ದು ಅಂತ, ಅದಾದಮೇಲೆ ನಮ್ಮ ಮಧ್ಯೆ ಗಲಾಟೆ ಆಗಿತ್ತು, ಆಮೇಲೆ ಸರಿ ಹೋಯಿತು, ನಾವು ಚೆನ್ನಾಗೇ ಇದ್ವಿ, ಅನ್ಯೂನ್ಯವಾಗೇ ಇದ್ವಿ, ಪ್ರತಿಯೊಂದು ಸುದರ್ಶನ ಹೋಮಕ್ಕೆ ಬಂದು ಕೂತಿದ್ದು, ನಾನು ಶೂಸನ್ನು ಕೊಟ್ಟಿದ್ದು, ಪ್ರತಿಯೊಂದು ಹೌದು ಅನ್ನೋದನ್ನು ಅವ್ರು ಸಹಿ ಕೂಡ ಹಾಕಿ ಕನ್ಫರ್ಮ್ ಮಾಡಿದ್ದಾರೆ. ಇದಿಷ್ಟು ಕೂಡ vijayalakshmi ಅವರು ಕೊಟ್ಟಂತ ಸ್ಟೇಟ್ಮೆಂಟ್ ಆಗಿದೆ. charge sheet ನಲ್ಲಿ ಇದು ಕೂಡ ಪ್ರಮುಖವಾದಂಥ ಸಾಕ್ಷ್ಯ ಆಗಿರೋದು. ಸಂತೋಷ್, ಇಷ್ಟು ನಾವು ನೋಡಿದಾಗ ಇಡೀ ಪ್ರಕರಣದಲ್ಲಿ ತುಂಬಾ ವಿಚಾರಗಳಿದೆ, ಆದ್ರೆ vijayalakshmi ಅವರ ಸ್ಟೇಟ್ಮೆಂಟ್ ಅನ್ನ ನೋಡಿದಾಗ ಅಥವಾ ಪವಿತ್ರ ಗೌಡ ಅಥವಾ vijayalakshmi ಅಥವಾ darshan ಅವರ ವಿಚಾರವನ್ನ ನಾವು ನೋಡಿದಾಗ, darshan ಸಾಕಷ್ಟು ಬಾರಿ ಸಾಕಷ್ಟು ರೀತಿಯಲ್ಲಿ ಕಾಂಟ್ರವರ್ಸಿಗಳನ್ನ ಮಾಡ್ಕೊಂಡಿದ್ದಾರೆ, ಇಲ್ಲ ಅಂತ ಅಲ್ಲ. ಅದು ಮಾಧ್ಯಮದವ್ರ ಜೊತೆಗೂ ಆಗಿದೆ, ಸಹ ಕಲಾವಿದರ ಜೊತೆಗೂ ಆಗಿದೆ, ಬೇರೆ ಬೇರೆ ಫ್ಯಾನ್ಸ್ ವಾರ್ ಅನ್ನುವಂಥ ವಿಚಾರದಲ್ಲೂ ಅವ್ರ ಹೆಸರು ಬರುತ್ತೆ, ಹಾಗೆಯೇ ಸಾಕಷ್ಟು ವಿಚಾರಗಳಲ್ಲಿ ಅವ್ರ ಹೆಸರು ಉಲ್ಲೇಖ ಆಗಿದೆ, ಕಾಂಟ್ರವರ್ಸಿ ಆಗಿದೆ. ಆದರೆ ಅದು ಯಾವುದ್ರಲ್ಲೂ ಕೂಡ ಈ ರೇಂಜ್ಗೆ ಒಂದು ಹೆಣ್ಣಿನ ವಿಚಾರದಲ್ಲಿ darshan ಕರೆಕ್ಟಾಗಿದ್ದು ಬಿಟ್ಟಿದ್ರೆ, ಸರಿಯಾಗಿದ್ದು ಬಿಟ್ಟಿದ್ರೆ, ಯಾಮಾರದೆ ಇದ್ದಿದ್ರೆ, ಮೋಸ ಹೋಗದೆ ಇದ್ದಿದ್ರೆ, ಹೆಂಡತಿ ನಾನು ಮಗ ಅಂತ ಇದ್ದಿದ್ರೆ ಮೋಸ್ಟ್ಲಿ ಇಷ್ಟು ಸಮಸ್ಯೆ ಜೈಲಿಗೆ ಹೋಗೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಅನಿಸ್ತಾ ಇದೆ.
ಖಂಡಿತವಾಗಿ ಇಲ್ಲಿ ನಾವು ಎರಡು ಥರ ಯೋಚನೆ ಮಾಡಬೇಕಾಗತ್ತೆ ನಿತ್ಯ. ಒಂದು, ಯಾವುದೇ ಒಬ್ಬ ವ್ಯಕ್ತಿಯ ಪುರುಷನ ಯಶಸ್ವಿಗೆ ಮಹಿಳೆ ಹಿಂದಿರ್ತಾರೆ ಅಂತಾರೆ.
ಹೌದು,
ಅದೇ ರೀತಿಯಾಗಿ ಒಬ್ಬ ಯಶಸ್ವಿ ಪುರುಷನ ನೆಲಸಮ ಆಗಲಿಕ್ಕೂ ಕೂಡ ಅದೇ ಮಹಿಳೆ ಇರ್ತಾಳೆ ಅಂತಲೂ ಕೂಡ ನಾವಿಲ್ಲಿ ಹೇಳಬೇಕಾಗತ್ತೆ ಈ ಪ್ರಕರಣವನ್ನು ನೋಡಿದಂಥ ಸಂದರ್ಭದಲ್ಲಿ.
ಒಂದು ಹೆಣ್ಣಿನ ಹ್ಮ್
ಸೊ ಆದರೆ ಇಲ್ಲಿ darshan ಅವ್ರಿಗೆ ಎಲ್ಲ ಒಂದು ಕಡೆ ಈ ಹಿಂದೆ ಯಾವತ್ತೂ ಕೂಡ ಇಂತಹ ಸಂದಿಗ್ಧ ಪರಿಸ್ಥಿತಿ ಬಂದಿರಲಿಲ್ಲ.
ಹ್ಮ್
ಪತ್ನಿಯನ್ನು ಹಲ್ಲೆ ಮಾಡಿದರು, ಎಲ್ಲರ ಮನೆಯಲ್ಲೂ ನಡೀತೆ ಅದು ವೈಯಕ್ತಿಕ ವಿಚಾರಗಳು, ಹಲ್ಲೆ ಮಾಡ್ತಾರೆ.
ಹ್ಮ್
ಇವರು ಸ್ಟಾರ್ ಆಗಿರೋ ಕಾರಣಕ್ಕಾಗಿ ಅದು ಹೊರಗೆ ಬಂತು, ಅವರು ಕಂಪ್ಲೇಂಟ್ ಕೊಟ್ಟರು, ಏನೇನೋ ಆಗೋಯ್ತು, ಅವಾಗ ಜೈಲ್ಗೂ ಹೋದರು, ಬಂದರು.
ಹ್ಮ್
ಇಡೀ ಇಂಡಸ್ಟ್ರಿ ಅವ್ರ ಜೊತೆಗೆ ನಿಂತ್ಕೊಳ್ಳುತ್ತೆ.
ಹ್ಮ್
ನಿಂತ್ಕೊಂಡು ಆಯ್ತಪ್ಪ ಎಲ್ಲರ ಮನೇಲಿ ಇರೋ ಜಗಳ, ನೀವು ಇದನ್ನು ಮುಂದುವರ್ಸ್ಕೊಬಾರ್ದು, ಚೆನ್ನಾಗಿರಬೇಕು, ನೀನು ಇಂಡಸ್ಟ್ರಿಯಲ್ಲಿ ಇದೆಯಾ ಅಂತೇಳಿ ಎಲ್ಲರೂ ಕೂಡ ಒಂದು ಬುದ್ಧಿವಾದವನ್ನು ಹೇಳಿ ಸರಿ ಮಾಡಿದರು.
ಹ್ಮ್
vijayalakshmi ಅವರು ಹಂಗೆ ನಡ್ಕೊಂಡ್ರು, darshan ಅವರು ಹಂಗೆ ಇದ್ದರು. ಸೊ ಇದಾದಮೇಲೂ ಕೂಡ darshan ಅವ್ರಿಗೆ ಬುದ್ಧಿ ಬರಲಿಲ್ವಾ ಅನ್ನೋದು ಒಂದು.
ಹ್ಮ್
ಮತ್ತೊಂದು ಕಡೆ darshan ಅಲ್ಲಿ vijayalakshmi ಅವರ ಸ್ಟೇಟ್ಮೆಂಟನ್ನು ನಾವು ಗಮನಿಸ್ತೀವಿ. ಒಂದು ಅವ್ರು ಕೊಡ್ತಾರೆ, ಅವ್ರ ಆಪ್ತ ವಲಯದ ನಮ್ಗೆ ಗೊತ್ತಾದ ಖಾಸಗಿ ಫೋಟೋ ಮತ್ತು ವೀಡಿಯೋಗಳು ಇತ್ತು ಅಂತ.
ಹ್ಮ್ ವಿಡಿಯೋ.
ಸೊ ಅದಕ್ಕೇನಾದರೂ ಇವರು ಹೆದರಿ ಇದಕ್ಕೆ ಸಿಕ್ಕಾಕೊಂಡ್ಬಿಟ್ಟು ಪವಿತ್ರ ಬಲೆಗೆ ಸಿಕ್ಕಾಕೊಂಡ್ಬಿಟ್ರ ಅನ್ನೋದು ಇಲ್ಲಿ ಪ್ರಶ್ನೆ.
ಹ್ಮ್
ಸೊ ಹೀಗಾಗಿ darshan ಅವರು ಕೆಲವೊಂದು ವಿಚಾರ ಅಂದರೆ ಒಂದು ಹಂತಕ್ಕೆ ಅವ್ರಿಗೆ ಹಣ ಬಂತು, ಸಿನಿಮಾಗಳು ಒಳ್ಳೆ ಫ್ಯಾನ್ ಫಾಲೋವರ್ಸ್ ಬಂತು, ಒಳ್ಳೆ ಹೆಸರು ಬಂತು, ಅವ್ರ ತಂದೆಯನ್ನು ಮೀರಿಸಿದಂಥ ಹೆಸರನ್ನು ಕೂಡ ಅವ್ರು ಮಾಡಿಕೊಂಡ್ರು, ಎಲ್ಲವೂ ಕೂಡ ಚೆನ್ನಾಗಿತ್ತು. ಈ ಸಂದರ್ಭದಲ್ಲಿ ಅವರು ಎಲ್ಲೋ ಒಂದು ಹಂತದಲ್ಲಿ ಎಡವು ಬಿಟ್ರಾ ಅಂದರೆ ಇದರಿಂದ ಈಗ ಇಂಡಸ್ಟ್ರಿ ಕೂಡ ಅವರ ಪರ ವಿರೋಧ ಎರಡನ್ನೂ ಕೂಡ ಈಗ ಮಾತಾಡ್ತಿದೆ. ಕೆಲವರು ಹೇಳ್ತಾರೆ darshan ಏನೇ ಮಾಡಲಿ ನಾವು ಅವ್ರ ಜೊತೆ ನಿಂತು, ಹೌದು ಒಬ್ಬ ಫ್ರೆಂಡ್ ಆಗಿ ಯಾರೇ ಆಗಿದ್ರು ಈಗ ಎಲ್ಲರೂ ತಪ್ಪು ಮಾಡ್ತಾರೆ, darshan ಕೂಡ ತಪ್ಪು ಮಾಡಿದ್ದಾರೆ, ಫ್ರೆಂಡ್ ಆಗಿ ಆಯಿತು ತಪ್ಪು ಮಾಡಿದ ತಕ್ಷಣ ನೀವು ನನ್ನ ಶತ್ರು ಅಂತ ಹೇಳೋಕ್ಕಾಗಲ್ಲ, ಜೊತೆ ನಿಂತ್ಕೋಬೇಕು, ಅದನ್ನು ಸರಿ ಮಾಡಬೇಕು, ಅವ್ರಿಗೆ ಬುದ್ಧಿವಾದ ಹೇಳಬೇಕು, ಅದನ್ನು ನಾವು ಮಾಡ್ತೀವಿ, ಇಂಥ ಸಂದರ್ಭದಲ್ಲಿ ನಾವು ನೋಡಬೇಕು, ಬರೀ ಚೆನ್ನಾಗಿದ್ದಾಗ ಅಷ್ಟೇ ನಾವು ಫ್ರೆಂಡ್ಸ್ ಅಲ್ಲ, ಕಷ್ಟದಲ್ಲೂ ಜೊತೆಗಿರಬೇಕು ಅಂತ ಅದು ಅವರ ಒಳ್ಳೆತನ.
ಕರೆಕ್ಟಾಗಿ ಮಾಡ್ತಾರೆ ಅಂತ. ಜೊತೆಗಿರೋದಲ್ಲ. ಹ್ಮ್ ಹ್ಮ್ ಹ್ಮ್
darshan ಅವರು ಕೂಡ ಕೆಲವೊಂದನ್ನು ತಿದ್ಕೊಳ್ಬೇಕಾಗತ್ತೇನೋ ಇಂಥ ವಿಚಾರಗಳಿಂದ. ಅಂದರೆ ಸೊ ಈ ಇನ್ಸಿಡೆಂಟ್ ಆಯ್ತಲ್ಲ, ಇಡೀ ಇನ್ಸಿಡೆಂಟ್, ಈ renukaswamy ಇನ್ಸಿಡೆಂಟ್ ಇತ್ತಲ್ಲ, ಅವ್ರು ಹಲ್ಲೆ ಮಾಡಿ ಕರ್ಕೊಬಂದು ಇವರೇನೋ ಮಾಡೋಕ್ಕೆ ಒಂದು ಚಿಕ್ಕ ಕಂಪ್ಲೇಂಟು, ಯಾರಿಗೋ ಒಂದು ಮಾತು ಹೇಳಿದರೆ ಅವ್ನು ಕರ್ಕೊಂಬಂದು, ಇಲ್ಲ ಅಲ್ಲೇ ಅವನಿಗೊಂದು ವಾರ್ನಿಂಗ್ ಮಾಡ್ರಪ್ಪ ಚಿತ್ರದುರ್ಗದಲ್ಲಿ, ಅವನಲ್ಲಿ ಕರ್ಕೊಂಬರೋ ಅವಶ್ಯಕತೆಯೂ ಇಲ್ಲ, ಈ ಥರ ಮತ್ತೆ ಮಾಡಬೇಡ, ಬ್ಲಾಕ್ ಮಾಡಿಸಿ ಅದನ್ನು, ಇಲ್ಲ ಡಿಲೀಟ್ ಮಾಡಿಸಿ ಇದನ್ನು ಅಕೌಂಟ್ಗಳನ್ನು ಅಂದಿದ್ರೂ ಮುಗ್ದೋಗ್ತೈತ ಏನೋ.
ಹ್ಮ್ ಕಂಪ್ಲೇಂಟ್, ಹೌದು. ಹ್ಮ್ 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 ಹ್ಮ್
ಇಲ್ಲ darshan ಗೆ ಕರೆದು ಒಂದು ನಾನು ಹೇಳ್ಬಿಡೋಣ ಅವನಿಗೆ, ನಾನೇ ಬುದ್ಧಿವಾದ ಹೇಳ್ಬಿಡೋಣ ಅಂತಲೂ ಅನ್ಸಿರ್ಬೋದೇನೋ.
ಹ್ಮ್
ಅಂದ್ರೆ ಬಟ್ ಅದಾದ ನಂತರ ಇವರ ಅತಿರೇಕ ವರ್ತನೆಗಳು ಈಗ ಆಗುತ್ತೆ ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲ್ವೇನೋ, darshan ನು ನಿರೀಕ್ಷೆ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಕರ್ಕೊಂಬಂದ ನಂತರ ಈ ಅತಿರೇಕದ ವರ್ತನೆಗಳು ಈ ಇವರ ಸುತ್ತಮುತ್ತ ಇದ್ರಲ್ಲ ಅವರು ಒಂದಿಷ್ಟು ಜನ darshan ನ ಮೆಚ್ಚೋಕ್ಕೆ ಬಾಸ್ ಇದ್ದಾರೆ, ಬಾಸ್ ಮುಂದೆ ನಾವಿದ್ದೀವಿ, darshan ಹೋಗೋಷ್ಟೊಳಗಾಗಲೇ ಹಲ್ಲೆ ಮಾಡಿದ್ರು ಆತನಿಗೆ, ಅವನಾಗಲೇ ಹತ್ಕೊಂಡು ಕೂತಿದ್ದ.
ಹ್ಮ್ ಹ್ಮ್
ಸೊ ಮತ್ತೆ darshan ನು ಹಲ್ಲೆ ಮಾಡ್ತಾರೆ, ಪವಿತ್ರ ಹಲ್ಲೆ ಮಾಡ್ತಾರೆ, ಪವಿತ್ರ ಕಾಲಿಗೆ ಬೀಳ್ತಾರೆ. ಸೊ ಇವೆಲ್ಲ ನೋಡಿದಂಥ ಸಂದರ್ಭದಲ್ಲಿ darshan ಎಲ್ಲೋ ಒಂದು ಕಡೆ ಅಷ್ಟೊತ್ತಿಗಾಗಲೇ ಇಡೀ ಇನ್ಸಿಡೆಂಟ್ ಆಗಿತ್ತಲ್ಲ, ಆಯಿತು ಬಿಟ್ಬಿಡ್ರಿ ಕಳಿಸಿ ಅಂತ ಕಳಿಸಿದ್ರೆ, ಇಲ್ಲ ಅಲ್ಲೇ ಕರೆದು ಪೊಲೀಸ್ ಅವ್ರಿಗೆ ಅವಾಗಲಾದ್ರು ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಇಂಥ ಒಂದು ಅಚಾತುರ್ಯ ನಡೀತಾ ಇರಲಿಲ್ವೇನೋ ಅನ್ನೋದು ಎಲ್ಲರ ಅನಿಸಿಕೆ.
ಹ್ಮ್ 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 ಇನ್ನೊಂದು ಈ ಕೇಸಲ್ಲಿ ಅನ್ಸೋದು, darshan ಜೊತೆಗಿದ್ದವರು ಕೂಡ ಬುದ್ಧಿ ಹೇಳಬೇಕಾಗಿತ್ತು ಅಂತ. ಆದ್ರೆ ಜೊತೆಗಿದ್ದವರು, ಅಣ್ಣ ನೀನು ಈ ಥರ ಮದುವೆ ಆಗಿದೆಯಾ, ಅದಕ್ಕೆ ನಾ vijayalakshmiನ ಪವಿತ್ರ ಅವ್ರ ಜೊತೆಗಿನ ಸಂಬಂಧ ಬೇಡಿತ್ತು, ಇದನ್ನ ಬಿಟ್ಬಿಡಿ ಅಂತ ಅವರು ಹೇಳಬಹುದಿತ್ತೇನೋ, ಈಗ ನಾವು ಜೊತೆಗೆ ನಿಂತ್ಕೊಳ್ತೀವಿ ಅಂತ ಮಾತಾಡ್ತಾ ಇರೋರು. ಮತ್ತೆ vijayalakshmi ಈ ವಿಚಾರದಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಒಂದು ಸ್ಟೆಪ್ ತಗೊಂಡಿದ್ರೆ, ಯಾವುದೇ ಕಾರಣಕ್ಕೂ ಈ ಸಂಬಂಧ ನಿಮ್ಮಿಬ್ರದ್ದು ಇರಬಾರ್ದು ಅಂತನೋ ಅಥವಾ ಅದನ್ನ ಮುರಿಸ್ಬಿಟ್ಟಿದ್ರೆ.
ಇಲ್ಲಿ ಏನಾಗುತ್ತೆ ಅನ್ನೋ ರೀತಿ ಆ್ಯಕ್ಚುಲಿ ಹೇಳಿರ್ತಾರೆ, ಈಗ ಫ್ರೆಂಡ್ಸ್ ಆದವರು, ಮನೆಗೆ ಹೋದವರು, ಇಲ್ಲ ಅವ್ರ ಮನೆ ದೊಡ್ಡವರು.
ಹ್ಮ್ ಹ್ಮ್
ಈಗ vijayalakshmi ಅವರು ಕೂಡ ಇನ್ಸಿಡೆಂಟ್ ಆದಮೇಲೆ vijayalakshmi ಅವ್ರು ಹೇಳ್ಕೊಂಡಿರ್ತಾರೆ, ಫ್ಯಾಮಿಲಿಯವ್ರಿಗೆ ಹೇಳ್ಕೊಂಡಿರ್ತಾರೆ, darshan ಫ್ಯಾಮಿಲಿಯವ್ರಿಗೆ ಹೇಳ್ಕೊಂಡಿರ್ತಾರೆ, ಇಲ್ಲ ತೀರಾ ಅವರು ಕ್ಲೋಸ್ ಇರ್ತಾರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇವರು ಅವರ ಫ್ರೆಂಡ್ ಸರ್ಕಲ್ಲು, ಆಪ್ತರು ಇವ್ರಿಗೆ ಹೇಳ್ಕೊಂಡಂಥ ಸಂದರ್ಭದಲ್ಲಿ ಸೊ ಇವರು ಕರೆದು ಬುದ್ಧಿವಾದವನ್ನು ಹೇಳಿರ್ಬೋದು. ಬಟ್ ಅದನ್ನು ಎಲ್ಲೂ ಕೂಡ ಇವರು ಹೇಳಲಿಕ್ಕಾಗೋಲ್ಲ.
ಹ್ಮ್
ಓ, ಈ ವಿಚಾರಕ್ಕೆ ನಮಗೆ ಮೀಟಿಂಗ್ ಮಾಡಿದ್ವಿ, ಹೇಳಿದ್ರು, ರಾಜಿ ಪಂಚಾಯತ್ ಆಯಿತು, ಯಾರು ಕೂಡ ಅದನ್ನ, ಯಾಕಂದರೆ ಗೌರವದ ಪ್ರಶ್ನೆ ಇದೇ ಕಾರಣಕ್ಕಲ್ವ ರಾಜಿ ಪಂಚಾಯತ್ಗಳಾಗುವಂಥದ್ದು.
ಹೌದು.
ಸೊ ಈ ಕಾರಣಕ್ಕಾಗಿ ಅವರು ಅದನ್ನು ಹೇಳ್ಕೊಂಡಿರೋದೇ ಇರ್ಬೋದು.
ಹ್ಮ್ ಹ್ಮ್
ಬಟ್ ಇವ್ರು ಸುತ್ತಮುತ್ತ ಇದ್ದವರು ದರ್ಶನ್ಗಳಿಗೆ ಧೈರ್ಯನೂ ಇಲ್ಲದೆ ಇರ್ಬೋದು.
ಹ್ಮ್ ಹ್ಮ್
ಇವ್ರಿಗೆ ಏನು ಗೈನ್ ಮಾಡಬೇಕಿತ್ತು, ಇವ್ರಿಗೇನು ಕೆಲಸಗಳಾಗಬೇಕಿತ್ತು. ಈ ಕೆಲವರು ಹೇಳ್ತಿದ್ದ ಅವ್ನು ನಾಗರಾಜ್ ಇವ್ರ ಜೊತೆ ಇದ್ದಾನೆ, ಅವ್ರು ಯಾರೋ ಫಾರ್ಮ್ ಹೌಸ್ ನೋಡ್ಕೊತಿದ್ದ ಅಂತ, ಅವ್ನು ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ನಿಂತ್ಕೋಬೇಕು, ನಾನು ಕಾರ್ಪೊರೇಟರ್ ಎಲೆಕ್ಷನ್ ನಿಂತ್ಕೋತೀನಿ, darshan ಕರ್ಕೊಂಡೋದ್ರೆ ವೋಟ್ ಹಾಕ್ತಾರಪ್ಪ ಜನ ಅವ್ನು ಸ್ಟಾರ್ ಅನ್ನೋ ಕಾರಣಕ್ಕೆ.
ಹ್ಮ್ ಹ್ಮ್ ಹಾ, ನಿಂತ್ಕೋಬೇಕು. ಹ್ಮ್, ಕರೆಕ್ಟ್.
ಸೊ ಹಿಂಗೇನೋ ಅವ್ರನ್ನ ಬಳಸ್ಕೊಳ್ಳಿಕ್ಕೆ darshan ಅವ್ರನ್ನ ಇವರೆಲ್ಲ ಸೇರಿ ಪ್ಲ್ಯಾನ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದು darshan ಗೊತ್ತಾಗ್ಲಿಲ್ವೋ ಏನೋ, vijayalakshmi ಹೇಳಿದ್ರು darshan ಅವರು ಅರ್ಥ ಮಾಡ್ಕೊಳ್ಳಿಲ್ವೇನೋ, ಈ ಥರ ಸಾಕಷ್ಟು ಅನುಮಾನಗಳು ಉಟ್ಕೊಳ್ತವೆ.
ಹ್ಮ್ ಹ್ಮ್ ಹ್ಮ್
ಬಟ್ ಏನಾದರೂ ಈ ಪ್ರಕರಣದಲ್ಲಿ ಇವರು ಇಬ್ಬರು ನಡುವೆ ಮಧ್ಯೆ ಸಿಲುಕಿ darshan ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಬಂದಿದೆ.
ಓಕೆ. ಎಸ್, ನೋಡಿ, ಈ charge sheet 4000 ಪುಟಗಳಿದೆ. ನಾವೀಗ ಹೇಳಿದ್ದು ಒಂದು ಚಾಪ್ಟರ್ ಮಾತ್ರ. vijayalakshmi, ಪವಿತ್ರ, darshan ಇವ್ರ ನಡುವೆ ಏನೇನು ನಡೆದಿತ್ತು, vijayalakshmiಗೆ ಈ ವಿಚಾರ ಯಾವ್ದು ಗೊತ್ತಾಗಿತ್ತು ಅನ್ನೋದ್ರ ಬಗ್ಗೆ ನಾವು ಹೇಳಿದ್ವಿ. ಸಿಕ್ಕಾಪಟ್ಟೆ ವಿಚಾರಗಳಿಗಿದೆ. ಸೊ ಇಲ್ಲಿ ಇಬ್ಬರು ಹೆಣ್ಣು ಮಕ್ಕಳು, ಒಂದು ಪವಿತ್ರ, ಇನ್ನೊಂದು vijayalakshmi. ಇವರಿಬ್ಬರ ನಡುವೆ ಏನೇನು ನಡೆದಿತ್ತು ಮತ್ತು darshan ಇಲ್ಲಿ ಪವಿತ್ರ ಜೊತೆಗೆ ಯಾವ ಥರದ ಸಂಬಂಧವನ್ನ ಇಟ್ಕೊಂಡಿದ್ರು, vijayalakshmiಗೆ ಅದು ಯಾವಾಗ ಗೊತ್ತಾಗಿತ್ತು, ಇದೆಲ್ಲವೂ ಕೂಡ ಅವರ ಪರ್ಸನಲ್ ಮ್ಯಾಟರ್ ಕೂಡ ಈ ಕೊಲೆ ಪ್ರಕರಣದಿಂದ ಹೊರಗೆ ಬಂದಿರೋದ್ರಿಂದ ಒಂದ್ ರೀತಿಯಾಗಿ ಅವರ ಫ್ಯಾಮಿಲಿಗೂ ಕೂಡ ಇದೊಂಥರ ಮುಜುಗರ ತರಿಸ್ತಾ ಇದೆ. ಸೊ ಈ ಕಾರಣಕ್ಕಾಗಿ vijayalakshmi ಅವರು ಸ್ಟೇ ತಂದಿದ್ದು, ಇನ್ನೊಂದು ಮತ್ತೊಂದು. ಎಸ್, ಈ ಕೇಸ್ನಲ್ಲಿ ಇನ್ನೂ ಏನೆಲ್ಲ ಬೆಳವಣಿಗೆ ಆಗುತ್ತೆ, charge sheet ಇನ್ನೂ ಏನೆಲ್ಲ ಉಲ್ಲೇಖ ಆಗಿದೆ, ಅದೆಲ್ಲವನ್ನು ನೋಡ್ತಾ ಹೋಗೋಣ.